ಓಹ್, ನೋಡ್ಬಿಟ್ರ? ನಮಸ್ತೆ ಕರ್ನಾಟಕ. ಇವತ್ತು ನಾವು ಚಿತ್ರದುರ್ಗಕ್ಕೆ ಹೊರಟಿದ್ದೀವಿ. ನೀವು ನಮ್ಮ ಜೊತೆ ಇರ್ತೀವ ಅನ್ಕೊಂತೀನಿ. Stay tune. ಇದು ನಮ್ಮ ಫಸ್ಟ್ ಬ್ರೇಕ್. ಶ್ರೀ ಕಾಮಧೇನು ಹೋಟೆಲ್ ಅಂತ ಸಿರಾ ಹತ್ರ ಇದೆ. So let's go. Idli ಮತ್ತು ದೋಸೆ ತುಂಬ ಚೆನ್ನಾಗಿತ್ತು. ನೀವು ಚಿತ್ರದುರ್ಗಕ್ಕೆ ಹೋಗಬೇಕಾದ್ರೆ ಈ ಹೋಟೆಲಲ್ಲಿ ಟಿಫನ್ ತಿನ್ಕೊಂಡು ಹೋಗಿ. ಸೊ ಇದು ಚಿತ್ರದುರ್ಗ ಕೋಟೆ. ನಾವು ಜಸ್ಟ್ ಬಂದಿದ್ದೀವಿ ಇಲ್ಲಿಗೆ. ಸೊ ಬನ್ನಿ ಹೋಗೋಣ. ಸೊ ಇದು ಚಿತ್ರದುರ್ಗ ಕೋಟೆಯ ಮೊದಲನೆಯ ಬಾಗಿಲು. ಚಿತ್ರದುರ್ಗ ಕೋಟೆಯು ಸುಮಾರು ಹನ್ನೊಂದು ಮತ್ತು ಹದಿಮೂರನೇ ಶತಮಾನದಲ್ಲಿ ನಿರ್ಮಿಸಲಾದ ವಿಶ್ವಪ್ರಸಿದ್ಧ ಕೋಟೆಯಾಗಿದೆ. ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದ ವಿವಿಧ ಆಡಳಿತಗಾರರಿಂದ ಕೋಟೆಯನ್ನು ನಿರ್ಮಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯದ ನಾಯಕರು ಕೋಟೆಯ ಸ್ವತಂತ್ರ ಉಸ್ತುವಾರಿ ವಹಿಸಿಕೊಂಡರು. ಆ ಅವ ಅವಧಿಯಲ್ಲಿ ನಾಯಕರು ಕೋಟೆಯ ವಿಸ್ತರಣೆಯನ್ನು ಬಹಳಷ್ಟು ಮಾಡಿದರು. ಆದಾಗ್ಯೂ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರ್ ಅಲಿ ನಾಯಕರನ್ನು ಸೋಲಿಸಿ ಕೋಟೆಯ ಮೇಲೆ ಹಿಡಿತ ಸಾಧಿಸಿದರು. ನಂತರ ಇಪ್ಪತ್ತು ವರ್ಷಗಳ ನಂತರ ಬ್ರಿಟಿಷ್ ಆಡಳಿತಗಾರರು ಟಿಪ್ಪು ಸುಲ್ತಾನರಿಂದ ಕೋಟೆಯ ನಿಯಂತ್ರಣವನ್ನು ಪಡೆದರು. ಸೊ ಗಾಯ್ಸ್, ಇದು ಎಣ್ಣೆ ಕೊಳ. ಇಲ್ಲಿ ಎಣ್ಣೆನ ತುಂಬಿಸ್ತಿದ್ರು. ಸೊ ಗಾಯ್ಸ್, ಇದು ಮದ್ದು ಹರಿಯೋ ಜಾಗ. ಇಲ್ಲಿ ಮೊದಲು ಮದ್ದನ್ನ ಹರಿತಿದ್ರು. ಸೊ ಗಾಯ್ಸ್, ಇದನ್ನ ವೀರಭದ್ರನ ಕೋಟೆಯ ಬಾಗಿಲು ಅಂತ ಇದ್ರಂತೆ. ಯಾಕಂದರೆ ಮೊದಲು ಅಲ್ಲಿ ವೀರಭದ್ರನ ದೇವಸ್ಥಾನ ಇತ್ತಂತೆ. ಬಟ್ ಅದು ಇವಾಗ ಪಾಳು ಬಿದ್ದೋಗಿದೆ. ಈ ಜಾಗನ ಮಧ್ಯರಂಗ ಅಂತಾರೆ, ಯಾಕಂದರೆ ಇದು ಕೋಟೆಯ ಮಧ್ಯಭಾಗದಲ್ಲಿದೆ. ಮೊದಲು ಇಲ್ಲಿ ದೇವ್ರನ್ನ ಇದರಲ್ಲಿ ಇಟ್ಬಿಟ್ಟು ಸಿಡಿ ಮಾಡ್ತಿದ್ರು. ಗೈಸ್, ಇದು ಓಕ್ಲಿ ಹೊಂಡ ಅಂತಾರೆ. ಇಲ್ಲಿ ಮೊದಲು ಬೇಕಾಗಿದ್ದ ಬಣ್ಣ ಎಲ್ಲ ತುಂಬಿಸ್ಬಿಟ್ಟು ಹೋಲಿ ಹಬ್ಬ ಬಂದಾಗ ಬಣ್ಣಗಳ ಜೊತೆ ಆಟ ಆಡ್ತಾಯಿದ್ರು. ಸೊ ಗಾಯ್ಸ್, ಮೊದಲು ಇದೇ ಜಾಗದಲ್ಲಿ ಕಾಯಿನ್ನ ಮುದ್ರಣೆ ಮಾಡ್ತಿದ್ರಂತೆ.
ಸೊ ಮೊದಲು ಇದೇ ಜಾಗದಲ್ಲಿ ಮದಕರಿ ನಾಯಕರ ಪಟ್ಟಾಭಿಷೇಕ ಆಗಿರೋದು. ಸೊ ಗಾಯ್ಸ್, ಇದು ಮುರುಘಾ ಮಠ. ಮೊದಲು ಫಸ್ಟ್ ಸ್ಥಾಪನೆ ಆಗಿರೋ ಮುರುಘಾ ಮಠ ಇದೆ. ಸೊ ಗಾಯ್ಸ್, ಇದು ಓಬವ್ವನ ಕಿಂಡಿ. ವಾಸ್ತವವಾಗಿ ಇದು ಓಬವ್ವನ ಕಿಂಡಿ ಅಲ್ಲ, ಬಟ್ ಆ ಓಬವ್ವನ ಕಿಂಡಿ ಬೇರೆ ಕಡೆ ಇದೆ. ಮತ್ತು ಇದು ವೀರ ಮಹಿಳೆ ಒನಕೆ ಓಬವ್ವನ ಸಮಾಧಿ. ಇದು ಅರಮನೆಯ ಆವರಣದ ಅವಶೇಷ. ಈ ಜಾಗದಲ್ಲಿ ಕೋತಿ ರಾಜು ಅವರು ಇರ್ತಾರೆ, ಬಟ್ ನಾವು ಹೋದಾಗ ಅವ್ರು ಇರಲಿಲ್ಲ.
ಹೋಗ್ತಾ ಇದೀವಲ್ಲ ದಾರಿ, ಅದು ಬಂದಿಖಾನೆ ಹೋಗೋ ರೋಡ್ ಅಂತೆ. ಇದು ಒಂಟಿಕಲ್ ಬಸವಣ್ಣ ಅಂತೆ.
ಇದು ಬಂದಿಖಾನೆಯ ಮುಂಭಾಗ. ಬಂದಿಖಾನೆ ಅಂದರೆ ಜೈಲ್.
ಚಿತ್ರದುರ್ಗ ಅಂತೂ ತುಂಬ ಚೆನ್ನಾಗಿತ್ತು. ಇವಾಗ ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಹೆಚ್ಚಿನ ವೀಡಿಯೋಸ್ಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.